ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಚಂದ್ರ. ನಂದು ಒಂದು ಚಾನಲ್, ಮೊದಲೊಂದು ಚಾನಲ್ ಐತಿ, ಅದು ಬೇರೆ ಕೆಲಸ ಬೇರೆ ಕೆಲಸದ ಬಗ್ಗೆ ನಾನು ಮಾಡಿ ಹಾಕಿದ್ದೀನಿ. ಈಗ ಒಂದು ಚಾನಲ್ ನಾನು ಹೊಸ್ದಾಗಿಂದ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಫಸ್ಟ್ ನಾನು ಈ ಚಾನಲ್ಗೆ ದೇವ್ರದ್ದು ಒಂದು ದರ್ಶನ ತೊಗೊಂಡು ಬಂದು, ಈಶ್ವರ ದೇವ್ರದ್ದು, ಮತ್ತು ಅಲ್ಲಿ ಈಶ್ವರ ದೇವರ ದೇವಸ್ಥಾನಕ್ಕೆ ಹೋಗಿ ಒಂದು ದರ್ಶನ ತೊಗೊಂಬಂದು, ಮತ್ತು ನಮ್ಮ ಎಲ್ಲಮ್ಮ ದೇವ್ರದ್ದು ಎರಡು ಸಾವಿರದ ಹದಿನಾರರ ಇಸ್ವಿ ಒಳಗೆ ಬಂದಿರ್ತಾಳೆ, ಆ ತಾಯಿನ ಸೇವೆ ಮಾಡ್ಕೊತ ಬಂದಿರ್ತೀವಿ. ನಮ್ಮ ಮೊದಲಿನ ದೇವರು ನಮ್ಮ ತಾಯಿ ತಂದೆ ಕಾಲದಿಂದನೂ ಇದ್ದಿದ್ದ ದೇವರು ನಮ್ಮ ಹಿರಿಯ ಅಣ್ಣ, ನಮ್ಮ ನಮ್ಮ ದೊಡ್ಡಣ್ಣ ಯಲ್ಲಾಪುರದಲ್ಲಿ ಆ ದೇವ್ರದ್ದು ಸೇವೆ ಮಾಡ್ತಾಯಿದ್ದಾರೆ. ಮತ್ತು ನಾನು ನಮ್ಮ ಮನೆಯಲ್ಲಿ ಮತ್ತು ಸಪ್ರೇಟ್ ಆ ತಾಯಿ ಬಂದಿದ್ದಾಳೆ. ಮತ್ತು ವರ್ಷ ವರ್ಷ ಮತ್ತು ನಮ್ಮ ಲಕ್ಷ್ಮಮ್ಮಂದು ಪೂಜೆ ನಾವು ಮಾಡ್ತಾನೆ ಬರ್ತೇವೆ. ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಇತ್ತಿತ್ತಾಗ ನಾನು ನನ್ನ ಚಿಕ್ಕವನಿಂದ ಸಣ್ಣವ ಸಣ್ಣಾಗಿ ಇದ್ದಾಗಲಿಂದನೂ ನಾನು ನೋಡ್ತಾ ಬಂದಿದ್ದು ಏನಂದ್ರೆ, ಈ ಜನಗಳಿಗೆ ಏನೇನು ತೊಂದರೆಗಳಾಗ್ತವೆ, ಏನೇನು ಸಮಸ್ಯೆಗಳಾಗ್ತವೆ, ಏನೇನು ಘಟನೆಗಳಾಗ್ತವೆ ಎಲ್ಲನೂ ನಾವು ನೋಡ್ತಾನೆ ಬಂದೀವಿ. ನಮ್ಮ ತಾಯಿ ತಂದೆನೂ ಮತ್ತು ಅವರು ಯಾವಾಗ ಅವರು ನಮ್ಮ ತಾಯಿ ತಂದೆ ಕಾಲದಿಂದನೂ ಯಾರಿಗಾರ ಜನಗಳಿಗೆ ಏನಾದ್ರು ತೊಂದರೆ ಆದ್ರೆ ಅವರು ದೇವ್ರ ಹತ್ರ ಕುತ್ಕೊಂಡು ಅವ್ರಿಗೆಲ್ಲ ಸ್ವಲ್ಪ ಆರಾಮ ಮಾಡ್ತಾನೆ ಬಂದಾರ ಅವರು. ಅದೊಂದು ಕೆಲಸ ನಮ್ದು ಮೊದಲಿಂದನೇ ಐತಿ. ಈಗೂ ಕೂಡ ನಾವು ಅದೇ ಭಾವನೆದೊಳಗದೀವಿ, ಅದನ್ನು ಮಾಡ್ತೀವಿ. ಯಾರಿಗಾರ ತೊಂದರೆ ಆಗೈತಪ್ಪ, ಯಾರಿಗಾರ ಸಮಸ್ಯೆ ಆಗೈತೆ ಅಂದ್ರೆ ಓಡಿಸೋ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ನಾವು ಜನಗಳದೆಲ್ಲ ನೋಡಿ ನೋಡಿ ಎಲ್ಲ ತೊಂದರೆಗಳು ಆಗೋದಾಗಲಿ, ಘಟನೆಗಳು ಆಗೋದಾಗಲಿ, ಹಾರ್ಟ್ ಆಗ್ತಾರೆ, ಆಕ್ಸಿಡೆಂಟ್ ಆಗ್ತಾರೆ, ಎಲ್ಲಿ ಬೇಕಲ್ಲಿ ಜನಗಳಿಗೆ ಏನೇನೋ ಸಮಸ್ಯೆಗಳಾಗ್ತವೆ, ದವಾಖಾನಿಗೆ ಹೋಗ್ತಾರೆ. ದವಾಖಾನಿಗೆ ಹೋದ ಅಲ್ಲೇ ರಿಪೋರ್ಟ್ ಒಳಗೆ ನಾರ್ಮಲ್ ಬರ್ತದೆ. ನಾರ್ಮಲ್ ಬಂದ್ಗುಟ್ಲೆ ಮತ್ತೆ ಏನು ತೊಂದರೆ ಆಗಿರ್ಬೋದು, ಏನು ಸಮಸ್ಯೆ ಆಗಿರ್ಬೋದು ಅಂತ ಅವ್ರಿಗೆ ಮುಂದೆ ದಾರಿ ಕಾಣಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲಿಂದನೂ ವಿಡಿಯೋ ಮಾಡಬೇಕು, ಜನಗಳಿಗೆ ತಿಳಿ ಜನಗಳಿಗೆ ತಿಳಿಸ್ಬೇಕು ಅನ್ಕೊತನ ಇದ್ದೆ. ಆದ್ರೆ ನನಗೆ ವಿಡಿಯೋ ಮಾಡೋಕೆ, ಯೂಸ್ ಮಾಡೋಕೆ, ವಾಟ್ಸಪ್ ಕಳ್ಸೋದಾಗಲಿ, ಫೋಟೋ ಹೊಡ್ಯೋಕ್ಕಾಗಲಿ ಏನೂ ಬರ್ತಿದ್ದಿಲ್ಲ. ದೊಡ್ಡ ಮೊಬೈಲ್ ಮತ್ತು ನಮಗೆಲ್ಲ ಸಾಲಿನೂ ಕಲ್ತಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ತಾ ಇದ್ದೇನೆ ಅಂದ್ರೆ, ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಎಲ್ಲ ಸಮಸ್ಯೆಗಳಿಗೆ ಎಲ್ಲ ಏನೇನು ತೊಂದರೆಗಳಾಗ್ತವೆ, ಏನೇನು ಸಮ ಪರಿಹಾರ ಹೆಂಗೆ ಮಾಡ್ಕೋಬೇಕು, ಅದಕ್ಕೆ ಯಾವ ದಾರಿ ಕೂಟ ಹೋಗ್ಬೇಕು, ಅದಕ್ಕೆ ಅದಕ್ಕೆ ಏನು ಮಾಡಿದ್ರೆ ಅದು ಸ್ವಲ್ಪ ನಮ್ಗೆ ಗುಣ ಆಗ್ತೈತೆ ಅನ್ನೋಂಥದ್ದು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಎಲ್ಲರೂ ಇವತ್ತು ಫಸ್ಟ್ ದರ್ಶನ ನಾನು ದೇವ್ರದ ಒಂದು ವಿಡಿಯೋ ಮಾಡಿ ಹಾಕ್ಬೇಕನ್ನೋದು ನನ್ನ ಭಾವನೆ ಇತ್ತು. ಹೋಗಿ ಈಶ್ವರ ದೇವ್ರ ದೇವ್ರದ್ದು ಒಂದು ದರ್ಶನ ತೊಗೊಂಡು ಬಂದೀನಿ. ಎಲ್ಲರೂ ನಮ್ಮ ಏನೇನು ಹೇಳಬೇಕು, ಏನೇನಿಲ್ಲ, ಯಾವ ಯಾವಕ್ಕೂ ಸಮಸ್ಯೆಗಳಿಗೆ ಏನೇನು ಆಗ್ತೈತೆ ಅನ್ನೋಂಥದ್ದು ನಾನು ಹೇಳ್ತಾ ಹೋಗ್ತೀನಿ. ನಮ್ಮ ವಿಡಿಯೋಗಳು ಖಂಡಿತ ನೀವು ನೋಡಿರಿ, ಎಲ್ಲರೂ ನೀವು ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೇನೆ. ನಮಸ್ಕಾರ.